ಗೌರವಾನ್ವಿತರು ಡಾಕ್ಟರ್ ಎಸ್ ಆರ್ ರಂಗನಾಥನ್ ಅವರ ಸವಿ ನೆನಪು ಗ್ರಂಥಪಾಲಕರ ದಿನಾಚರಣೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಶ್ರೀನಿವಾಸಪುರ ವತಿಯಿಂದ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ರವರ ಹಾಗೂ ಸಹಾಯಕ ನಿರ್ದೇಶಕರು ರಾಮಪ್ಪ, ಬಿಇಒ ಮುನಿಲಕ್ಷ್ಮಯ್ಯ, ವ್ಯವಸ್ಥಾಪಕರು ಮಂಜುನಾಥ್ ಹಾಗೂ ಸಾಹಿತಿಗಳು ಕೆವಿ ನಾಗರಾಜ್ ಹಾಗೂ ಗೌರವಾನ್ವಿತರು ಗ್ರಂಥಪಾಲಕರ ಮೇಲ್ವಿಚಾರಕರು ಜಿಲ್ಲಾ ಸಂಘದ ಅಧ್ಯಕ್ಷರು ಸಿಬಿ ವೆಂಕಟರಾಮರೆಡ್ಡಿ ಹಾಗೂ ತಾಲೂಕು ಸಂಘದ ಅಧ್ಯಕ್ಷರು ರಾಘವೇಂದ್ರ, ಸಂಘದ ಕಾರ್ಯದರ್ಶಿ ಗೋವಿಂದಪ್ಪ, ವೈವಿ ಸಂಘದ ಗೌರವ ಅಧ್ಯಕ್ಷರು ಎನ್ ಮಂಜುನಾಥ್ ಹಾಗೂ ಗ್ರಂಥಪಾಲಕರು ಮೇಲ್ವಿಚಾರಕರು ಅರಿಕುಂಟೆ ಸೌಭಾಗ್ಯಮ್ಮ, ಚಲ್ದಗಾನಹಳ್ಳಿ ರಾಘವೇಂದ್ರ, ಏರಂವಾರಿಪಲ್ಲಿ ಗೋವಿಂದಪ್ಪ, ಯಲ್ದೂರು ಎನ್ ಮಂಜುನಾಥ್, ಸೋಮಯಾಜಲಹಳ್ಳಿ ನಾಗರಾಜ್, ಮುತ್ತಕಪಲ್ಲಿ ನಾರಾಯಣಸ್ವಾಮಿ, ಮಾಸ್ತಿನಹಳ್ಳಿ ಮುನಿರಾಜ್, ಕೋಡಿಪಲ್ಲಿ ಎನ್ವಿ ವೆಂಕಟರಮಣ, ಕೊಳತೂರು ಮಂಜುಳಮ್ಮ, ಬೈರಗಾನಪಲ್ಲಿ ಗೋಪಣ್ಣ, ತಾಡಿಗೋಳ್ ಡಿವಿ ಸತೀಶ್, ದಳಸ್ನೂರು ಬಾಬು, ನಂಬಿಹಳ್ಳಿ ರವಿ, ಮುದಿಮಡುಗು ಶ್ರೀರಾಮಪ್ಪ, ನೆಲವಂಕಿ ಚೈತ್ರ, ಎಂಜಿ ರೋಣೂರು, ಎನ್ ಲಲಿತಮ್ಮ, ರಾಯಲ್ಪಾಡು ಮೀರಾವತಿ, ಜೆ ತಿಮ್ಮಸಂದ್ರ ಶಕುಂತಲಮ್ಮ, ಪುಲಗೂರು ಕೋಟೆ ಕೆಎಸ್ ನಾಗಮಣಿ ಎಲ್ಲರೂ ಉಪಸ್ಥಿತರಿದ್ದು, ಈ ಸಭೆಯಲ್ಲಿ ಸನ್ಮಾನಿತರು ನಾರಾಯಣಸ್ವಾಮಿ ಹಾಗೂ ಟಿಎಸ್ ಮೀರಾವತಿ ಹಾಗೂ ನಿವೃತ್ತ ಬೀಳ್ಕೊಡುಗೆ ಸನ್ಮಾನ ಶಕುಂತಲಮ್ಮ ಹಾಗೂ ಕಾರ್ಯಕ್ರಮ ಗೌರವಾನ್ವಿತರು ಬಿಇಒ ಮತ್ತು ಸಹಾಯಕ ನಿರ್ದೇಶಕರು, ಜಿಲ್ಲಾ ಸಂಘದ ಅಧ್ಯಕ್ಷರು, ತಾಲೂಕು ಸಂಘದ ಅಧ್ಯಕ್ಷ ಕಾರ್ಯದರ್ಶಿಗಳು, ಮೇಲ್ವಿಚಾರಕರು ಎಲ್ಲರೂ ಈ ಸಭೆಯಲ್ಲಿ ಡಾಕ್ಟರ್ ಎಸ್ ಆರ್ ರಂಗನಾಥನ್ ಅವರ ಸವಿ ನೆನಪುಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಈ ಸಭೆಗೆ ಬಂದಿರುವ ಎಲ್ಲರಿಗೂ ಸಿಹಿ ಮತ್ತು ಫಲಾಹಾರ ಸ್ವೀಕರಿಸಲು ವ್ಯವಸ್ಥೆ ಹಮ್ಮಿಕೊಂಡ ಎಲ್ಲರಿಗೂ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ನಮಃ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ.
ಅಂತ ವೆಂಕಟರಾಮರೆಡ್ಡಿ ಸರ್ ಅವ್ರಿಗೂ ಭಾಗವಹಿಸಿದ್ದಾರೆ, ಅವ್ರಿಗೂ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರುವಂಥ ರಾಘವೇಂದ್ರ ಅಣ್ಣವ್ರಿಗೂ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಅಧಿಕಾರಿ ಆಗಿರೋಂಥ Taluk panchayat A D sir ಆಗಿರೋ ರಾಮಪ್ಪ ಸರ್ ಅವರು ಭಾಗವಹಿಸಿದ್ದಾರೆ, ಅವ್ರಿಗೂ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ.
Ramappa sir.
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎತ್ತರದಲ್ಲಿದೆ.
ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಜಗವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹೋದ.
ಮಂಜುನಾಥ್ ಸರ್ ಅವ್ರಿಗೂ ಈ ಈ ಗ್ರಂಥಪಾಲಕ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಕ್ಕೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ವತಿಯಿಂದ ಎಸ್ ಆರ್ ರಂಗನಾಥ್ರವರ ಸವಿನೆನಪು ಗ್ರಂಥಪಾಲಕರ ದಿನಾಚರಣೆ ಪ್ರಯುಕ್ತ ಎಲ್ಲ ಮೇಲ್ವಿಚಾರಕರಿಗೆ ನನ್ನ ಕೃತಜ್ಞತೆಗಳು ತಿಳಿಸುತ್ತಾ, ಅಧಿಕಾರಿಗಳ ತಮ್ಮಲ್ಲಿ ಒಂದು ಮಾತು ಸರ್, ಕಾನೂನು ಚೇಂಜ್ ಆಗಿದೆ. ಕೆಲವೊಂದು ಪಂಚಾಯತಿಗಳಲ್ಲಿ ಬಿಲ್ ವಿಚಾರದಲ್ಲಿ ಪಿ ಡಿ ಒ ಚೇಂಜ್, ಇವತ್ತಿರೋರು ಒಂದು ತಿಂಗಳು ತಿಂಗಳು ಚೇಂಜ್ ಆಗ್ತಾ ಇರ್ತಾರೆ. ಇವ್ರು ಹೋಗಿ ಈ ಪಿ ಡಿ ಒ ಕೇಳಿದ್ರೆ ನಾಳೆ ಇನ್ನೊಂದು ಬಿಟ್ಟು ನಂಗೆ ಗೊತ್ತಿಲ್ಲ ಅಂತಾರೆ. ಒಂದು ತಾವ್ ಹೇಳಿದ್ರು ಯಾರು ಅಧ್ಯಕ್ಷರು ಇವ್ರು ಗಮ್ ತಂದು ಮಾಡ್ಬೇಕಂತ. ಅಧ್ಯಕ್ಷರಾಗ್ಲಿ ಕಾನೂನು ಚೌಕಟ್ಟಲ್ಲಿ ಸದಸ್ಯರಾಗ್ಲಿ ಅವರು ಬಿಲ್ ವಿಚಾರ ಕೊಡದ ಪಕ್ಷದಲ್ಲಿ ಎಂಡಾರ್ಸ್ಮೆಂಟ್ ತಗೊಳ್ಳಿ. ಆ ಎಂಡಾರ್ಸ್ಮೆಂಟ್ ತಗೊಂಡ್ಬಿಟ್ಟು ಆ ಒಂದು ಕಾನೂನು ಚೌಕಟ್ಟಲ್ಲಿ ಮತ್ತೆ ಅವ್ರಿಗೆ ರಿಸೀವ್ ಮಾಡ್ಬೋದು ಅಮೌಂಟ್. ಈ ವಿಚಾರ ಉಪಲೋಕಾಯುಕ್ತರು ಸಭೆಯಲ್ಲಿ ಹೇಳಿದ್ರು. ಕಾನ್ ಅಧ್ಯಕ್ಷರು ಸದಸ್ಯರು ಅವ್ರದ್ದೇ ಒಂದು ತೊಗಲ್ ದರ್ಬಾರ್ ಇರಲ್ಲ, ಕಾನೂನಿದೆ, ಕಾನೂನಲ್ಲಿ ಅರ್ಜಿ ತಗೊಳ್ಳಿ, ಅವ್ರಿಗೆ ಸಹಕಾರ ಮಾಡಿ. ಒಂದು ಎರಡನೇ ವಿಚಾರದಲ್ಲಿ ತಾವು ಹೇಳ್ದಂಗೆ ಎಲ್ಲಾ ಪಂಚಾಯತಿಗಳಲ್ಲಿ ಬಿಲ್ ಬರ್ತಾ, ಕೆಲವೊಂದು ಪಂಚಾಯತಿಗಳು ಬರ್ತಾ ಇಲ್ಲ ಮೇಲ್ ಮೇಲ್ ವಿಚಾರ ಸಂಬಳ ವಿಚಾರದಲ್ಲಿ. ಅದ್ರ ಬಗ್ಗೆ ಸಭೆ ಕರೆಸಿ ಎಲ್ಲ ಪಂಚಾಯತಿ ಅಭಿವೃದ್ಧಿಗಳ ಒಂದು ವಿಡಿಯೋ ಮೀಟಿಂಗ್ ಕರೆಸಿ ಅವರೊಂದು ಇದು ಮಾಡಿ, ಲೈನ್ ಡಿಪಾರ್ಟ್ಮೆಂಟ್ ಶಿಕ್ಷಣ ಇಲಾಖೆ ಇರ್ಬೋದು, ತಾವು ಇನ್ ನಿಮ್ಮ ಒಂದು ಈ ಮೇಲ್ವಿಚಾರಕರ ಅಧ್ಯಕ್ಷರು ಜಿಲ್ಲಾಧ್ಯಕ್ಷ ಇದ್ದೀರಲ್ಲ, ಇವ್ರ ಪರವಾಗಿ ನೀವು ಒಂದು ಅರ್ಜಿ ಕೊಡಿ. ಬಿ ಆಗ್ಬೋದು, ರಾಮಪ್ಪ ಸಹಾಯಕ ನಿರ್ದೇಶಕ ಆಗ್ಬೋದು, ಮ್ಯಾನೇಜರ್ ಯಾರೇ ಆಗ್ಲಿ, ಅವರೊಂದು ಸಮಸ್ಯೆ ಬಗೆಹರಿಸ ನಿಮ್ಮ ಒಂದು ಅರ್ಜಿ ಕೊಟ್ರೆ ಬಗೆಹರಿಸುತ್ತೆ. ಈ ಮೀಟಿಂಗ್ ಅಲ್ಲಿ ಹೇಳಿದ್ರೆ ಅದಿಲ್ಲ ಇದಿಲ್ಲ ಅಂದ್ರೆ ಏನೂ ಆಗಲ್ಲ. ಪ್ರೋಸೆಸ್ ಆಗ್ಬೇಕಂದ್ರೆ ನೀವು ಅರ್ಜಿ ಕೊಡ್ಬೇಕು, ಇದು ಮಾಡ್ಬೇಕು ಸರ್. ಕಾನೂನು ಚೌಕಟ್ಟಲ್ಲಿ ಕೊಡಬಾರ್ದು ಅನ್ನೋದು ರೂಲ್ ಇಲ್ಲ. ಅಧ್ಯಕ್ಷರು ಅವ್ರದ್ದೇನು ಇರೋದಿಲ್ಲ. ಅವ್ರು ಕೊಡಲ್ಲ ಅಂದ್ರೆ ಎಂಡಾರ್ಸ್ಮೆಂಟ್ ಕೇಳಿ, ನೀವು ಎಂಡಾರ್ಸ್ಮೆಂಟ್ ಕೊಡಿ ಅಂತ ಕೇಳಿ, ಅದ್ ಹೆಂಗ್ ವಸೂಲು ಮಾಡ್ಬೇಕು ಆಮೇಲೆ ನಾವು ಹೇಳ್ತೀವಿ, ಆಮೇಲೆ ನ್ಯೂಸ್ ಟೆಲಿಕಾಸ್ಟ್ ಮಾಡ್ತೀವಿ, ಅವ್ರ ಪ್ರೊಸೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಈ ಒಂದು ಮಾತು ಈ ಒಂದು ಸಭೆಯಲ್ಲಿ ಮುಗಿಸ್ತಾ ಇದ್ದೀನಿ.
ಬೀದಿರು ನಾನಾರಿಗಲ್ಲಾದವಲು ಹುಟ್ಟುತ್ತ ಹುಲ್ಲಾದೆ ಬೆಳೆಯೋತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯೋತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯೋತ ಮರವಾದೆ, ತಾಯಂದಿರ ಕೈಯೊಳಗೆ ಕೇರುವ ಮೊರವಾದೆ, ನಾನಾರಿಗಲ್ಲಾದವಳು.
ಬೇಕು, ನಾವು ಯಾವ ರೀತಿ ಮುಂದೆ ನಡ್ಕೋಬೇಕು ಅಂತಕ್ಕಂಥ ಒಂದು ವಿಷಯಗಳು ನಮಗೆ ಆ ಪುಸ್ತಕಗಳಿಂದ ಓದುವುದರಿಂದ ನಮಗೆ ತಿಳಿದು ಬರ್ತದೆ. ಈಗ ಉದಾಹರಣೆಗೆ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅಥವಾ ಕುರಾನ್ ಇರ್ಬೋದು, ಅಥವಾ ಬೈಬಲ್ ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ವಿವಿಧ ಧರ್ಮಗಳ ಗ್ರಂಥಗಳಿರ್ಬೋದು. ಆ ಗ್ರಂಥಗಳನ್ನೆಲ್ಲ ಓದಿದಾಗ ನಮ್ಗೆ ಈಗ ರಾಮಾಯಣ ಮಹಾಭಾರತ ಓದಿದಾಗ ಅದರಲ್ಲಿ ನಮ್ಗೆ ಏನು ಸಾರಾಂಶ ಇದೆ, ಯಾವುದು ತಪ್ಪು, ಯಾವುದು ಸರಿ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ನ್ಯಾಯ, ಯಾವುದು ಅನ್ಯಾಯ ಅಂತ ಅವನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ಪುಸ್ತಕಗಳನ್ನು
ಪಂಚಾಯತ್ನಲ್ಲಿ ನಿಮ್ಮ ಸ್ಕೂಲ್ಗಳು ಖಾಲಿ ಇದ್ದಾವೆ, ಸುಮಾರು ಸ್ಟ್ರೆಂತ್ ಇಲ್ಲ, ಹುಡುಗರು ಕಡಿಮೆ ಇದ್ದಾರೆ ಎಲ್ಲ ಸ್ಕೂಲಲ್ಲಿ. ನಮ್ಮ ಲೈಬ್ರರಿಗೆ ರೂಮ್ಗಳಿಲ್ಲ, ಸ್ವಂತ ಕಟ್ಟಡಗಳಿಲ್ಲ ಎಲ್ಲೂ, ಸುಮ್ಮನೆ ಪಾಳು ಬಿದ್ದು ಹಾಳಾಗಿ ಹೋಗ್ತಾ ಇದ್ದಾವೆ. ದಯವಿಟ್ಟು ಎಲ್ಲ ಅಂತ ಸಮಸ್ಯೆ ಇದೆಯೋ ಅಂತ ಕಡೆ ಒಂದೊಂದು ಬಿಲ್ಡಿಂಗ್ ದಯವಿಟ್ಟು ಒಂದು ಆದೇಶ ಮಾಡಿ ನಮಗೆ ಬಿಟ್ಕೊಡೋಕ್ಕೆ ನೀವು ಈ ಸಾಹೇಬ್ರೆಲ್ಲರೂ ಮಾತಾಡಿಕೊಂಡು ಒಂದು ಆದೇಶ ಮಾಡ್ಬೇಕಂದ್ರೆ ನಮ್ಮ ರಿಕ್ವೆಸ್ಟ್ ಸರ್.
ಲಿಸ್ಟ್ ಕೊಡಿ, ಬರ್ಕೊಡಿ. ಇಂಥ ಕಡೆ ಜೀರೋ ಮಕ್ಕಳಿದ್ದಾರೆ, ಸ್ಕೂಲ್ ಕ್ಲೋಸ್ ಆಗಿದೆ. ಇದು ಈ ಕಡೆ ನಮಗೆ ಲೈಬ್ರರಿ ಬಳಸ್ಕೊಳ್ಳೋಕೆ ನಮಗೆ ಅವಕಾಶ ಕೊಡಿ ಅಂತ ಲಿಸ್ಟ್ ಬರ್ಕೊಟ್ಟೆ ನಾನು.
ಅಷ್ಟೇ ಸರ್ ನಾನು.
ಗ್ರಂಥಪಾಲಕರ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ನಮ್ಮ ರಾಘವೇಂದ್ರ ಅವರು ಸ್ವಲ್ಪ ವಿಷಯಗಳನ್ನ ತಿಳಿಸ್ ತಿಳಿಸ್ಕೊಟ್ಟಿದ್ದಾರೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತ್ಮೂರರಂದು ವಿಶ್ವ ಗ್ರಂಥಪಾಲಕರ ದಿನಾಚರಣೆಯನ್ನ ಆಚರಣೆ ಮಾಡಿಕೊಂಡು ಯುನೆಸ್ಕೋ ಸರ್ಕಾರ ಒಂದು ಸಂಸ್ಥೆ ಏನಿದೆ ಅದು ಘೋಷಣೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ಗ್ರಂಥಪಾಲಕರ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಈಗ ಏನು doctor S R Ranganath sir ಅವರು ಈಗ ಅವ್ರ ಬಗ್ಗೆ ಹೇಳಿದ್ದಾರೆ. ಅವರು ಈ ಒಂದು ಗ್ರಂಥಪಾಲಕರು ಯಾಕೆ ನಾವು
ಅಂಬಿಗ ನಗರಿಗೋಳಾದೆ ಗಂಡಿಗೆ ಬಾಸಿಂಗವಾದೆ, ಅಂಬಿಗ ನಗರಿಗೋಳಾದೆ ಗಂಡಿಗೆ ಬಾಸಿಂಗವಾದೆ, ಈಟುಲು ಹುಡುಗರಿಗೆ, ಈಟುಲು ಹುಡುಗರಿಗೆ ಬ್ಯಾಟಾಡೋ ಬಡಿಗಾದೆ, ನಾನಾರಿಗಲ್ಲದವಲು ಬಿದಿರು ನಾನಾರಿಗಲ್ಲದವಲು.
ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗ್ರಂಥಪಾಲಕರ ದಿನಾಚರಣೆಯನ್ನು ನಾವು ಎಸ್ ಆರ್ ರಂಗನಾಥನ್ ರವರ ಹುಟ್ಟುಹಬ್ಬದ ನೆನಪಿಗಾಗಿ ಅವರ ಹುಟ್ಟುಹಬ್ಬದ ದಿನದಂದು ಈ ಒಂದು ಗ್ರಂಥಪಾಲಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲೇ ಗೊತ್ತಾಗುತ್ತೆ ನಮಗೆ ಅವರು ಗ್ರಂಥಾಲಯದ ಒಂದು ವಿಜ್ಞಾನದಲ್ಲಿ ಎಷ್ಟು ಸೇವೆ ಸಲ್ಲಿಸಿದ್ದಾರೆ ಅಂತ. ಅವರು ಗ್ರಂಥಾಲಯ ವಿಜ್ಞಾನದಲ್ಲಿ ಒಂದು ಐದು ನಿಯಮಗಳನ್ನು ರೂಪಿಸಿದ್ದಾರೆ. ನಿಮ್ಗೆ ಗೊತ್ತಿರುತ್ತೆ, ಬೇರೆಯವ್ರಿಗೂ ತಿಳಿಸ್ಕೊಡಿ. ನಿಯಮಗಳು ತುಂಬ ಸುಲಭವಾಗಿದೆ. ಮತ್ತು ರಂಗನಾಥನ್ ಬಗ್ಗೆ ಸಾಹೇಬರು ಹೇಳಿದ್ದಾರೆ ಸರ್. ನಾನು ಗ್ರಂಥಾಲಯಗಳ ಬಗ್ಗೆ ಮಾತ್ರ ಈಗ ಏನು ಸಿಚುಯೇಷನ್ ಇದೆ, ಪರಿಸ್ ಪ್ರಸ್ತುತ ಪರಿಸ್ಥಿತಿಗಳ ಬಗ್ಗೆ ನಾಗರಾಜ್ ಸರ್ ಎಲ್ಲ ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ.
ಅಲ್ಲಿ ರಾಮಾಮೃತ ಅಯ್ಯರ್ ಮತ್ತು ಸೀತಾಲಕ್ಷ್ಮಿ ಎಂಬ ದಂಪತಿಗಳಿಗೆ ದಂಪತಿಗಳ ಮಗನಾಗಿ ಜನಿಸಿದರು. ಇವರು ಮೊದಲಿಗೆ ಗಣಿತ ಶಾಸ್ತ್ರಜ್ಞರಾಗಿ, ಈಗ ನಾವು ಗ್ರಂಥಾಲಯದಲ್ಲಿ ಗ್ರಂಥಾಲಯ ಪಿತಾಮಹ ಎಂದು ಕರಿತೀವಿ. ಅವರ ಅವರು ತಮ್ಮ ರಾಜ್ಯವಾದ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಿಂದ ಗಣಿತಶಾಸ್ತ್ರದಲ್ಲಿ ಬಿ ಎ ಮತ್ತು ಎಂ ಎ ಪದವಿಗಳನ್ನು ಪಡೆದಿರ್ತಾರೆ. ಆಗ ಅವರು ಅವರಿಗೆ ಒಂದು ನ್ಯೂನ್ಯತೆ ಇರ್ತದೆ, ಏನು ಅಂದರೆ ಬಾಯಲ್ಲಿ ಮಾತಾಡುವಾಗ ತೊದಲುವಿಕೆ ಅನ್ನೋದು ಒಂದು ಸ್ವಲ್ಪ ಇದಿರ್ತದೆ. ಅದರಿಂದ ಅವರು ಪ್ರಾಧ್ಯಾಪಕ ಇದರಿಂದ ಬಂದು ಗ್ರಂಥಪಾಲಕರಾಗಿ ಆ ವೃತ್ತಿಯನ್ನು ಪ್ರಾರಂಭ ಮಾಡಿ.
ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ.
ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಭೂಮಿಯ ಪೊತ್ತು ನೀರೊಳಗಿಲದ ವರಹಾವತಾರಕ್ಕೆ, ಭೂಮಿಯ ಪೊತ್ತು ನೀರೊಳಗಿಲದ ವರಹಾವತಾರಕ್ಕೆ, ಕರಳನು ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲಹೋದಕ್ಕೆ, ರಾಮನಾಮಯ ನಾಮವ ನೆನೆದರೆ ಭಯವಿಲ್ಲ ನಮಃ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ಹರಿ ನಾರಾಯಣ. ಮತ್ಸ್ಯಾವತಾರ ತಾಳಿದ ರಾಮ ವೇದವ ತರುವುದಕ್ಕೆ, ಮತ್ಸ್ಯಾವತಾರ ತಾಳಿದ ರಾಮ.
ಒಂದು ಗ್ರಂಥಾಲಯದಲ್ಲಿ ಇಟ್ಟು ಮಕ್ಕಳಿಗೆ ಉಪಯೋಗ ಆಗಬೇಕು, ಅದನ್ನ ಓದುವುದಕ್ಕೆ ಕೊಡಬೇಕು ಅಂತೇಳಿ ಮಾಡಿದ್ದಾರೆ. ಈಗ ನೀವು ಏನು ಪುಸ್ತಕ ಕೊಟ್ರೆ, ಈಗ ನಾವೇನು ಹೊಸ ಬಟ್ಟೆ ತಗೊಂಡ್ಬರ್ತೀವಿ, ಹೊಸ ಬಟ್ಟೆ ಹಾಕೊಳ್ತೀವಿ, ಅದು ಹರಿದೋಗ್ತದೆ ಅಂತೇಳಿ ಹೊಸ ಬಟ್ಟೆ ಹಾಗೆ ಇಟ್ರೆ ಅದರಿಂದ ಏನು ಪ್ರಯೋಜನ ಆಗಲ್ಲ. ಅದು ಹರಿದೋದ್ರೂ ಪರವಾಗಿಲ್ಲ. ಈಗ ಹೊಸ ಬಟ್ಟೆ ಬಳಸ್ತಾ ಇದ್ರೆ ಅದು ಒಂದಲ್ಲ ಒಂದಿನ ಹರಿದೋಗುತ್ತೆ, ಅದನ್ನ ನಾವು ಬಿಸಾಡ್ಲೇಬೇಕಾಗ್ತದೆ. ಹಾಗೆ ಪುಸ್ತಕಗಳು ನೀವು ಅಷ್ಟೇ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಾವು ಶಾಲೆಗಳಿಗೆ ವಿಸಿಟ್ ಕೊಟ್ಟಾಗ ನಾವು ಟೀಚರ್ಸ್ಗೂ ಅದನ್ನೇ ಹೇಳ್ತೀವಿ, ಮೊದಲು ಮಕ್ಕಳಿಗೆ ಪುಸ್ತಕಗಳನ್ನ ಓದ್ಲಿಕ್ಕೆ ಕೊಡಿ, ಅವ್ರ ವಿಷಯಗಳನ್ನ ತಿಳ್ಕೊಂಡು ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿ. ಒಂದು ಅಕಸ್ಮಾತ್ ಒಂದು ಪೇಜ್ ಹರಿದೋಯ್ತು ಅಥವಾ ಇದಾಯ್ತು, ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಕಾದ್ ಏನು ಇಲ್ಲ. ಈಗ ನಿಮ್ಗೆ ನಿಮ್ಮ ಮೇಲೆ ಯಾರಾದ್ರೂ ಇದುವರೆಗೂ ಏನಾದ್ರು ಕೇಸ್ ಹಾಕಿದಾರ, ಪುಸ್ತಕ ಹರಿದೋಗಿದೆ ಏನಾದ್ರು ನಿಮ್ಮ ಪಂಚಾಯತಿಗಳಲ್ಲಿ? ಯಾರು ಹಾಕೋದಿಲ್ಲ. ನೀವು ಅದನ್ನ ಮ- ಅದು ಮುಖ್ಯ ಉದ್ದೇಶ ಏನು, ಸಾರ್ವಜನಿಕರಿಗೆ ಉಪಯೋಗ ಆಗ್ಬೇಕು, ಆ ಪುಸ್ತಕಗಳ ಸದುಪಯೋಗ ಆಗ್ಬೇಕು.
ಒಂದು ಆರು ಏಳು ವರ್ಷದಿಂದ ಹತ್ತೊಂಬತ್ತರಲ್ಲಿ ನಮ್ಮ ಆರ್ ಡಿ ಪಿ ಆರ್ಗೆ ಗ್ರಂಥಾಲಯಗಳು ವರ್ಗಾವಣೆ, ಇದರ ಆಡಳಿತ ಗ್ರಂಥಾಲಯಗಳು ಒಂದು ಉಸ್ತುವಾರಿ ಗ್ರಾಮ ಪಂಚಾಯತಿಗಳಿಗೆ ವರ್ಗಾವಣೆ ಆದಮೇಲೆ ಬಹಳಷ್ಟು ಸುಧಾರಣೆ ಆಗಿದೆ. ನಾನು ಕೂಡ ಎರಡು ಸಾವಿರದ ಇಪ್ಪತ್ತ ಆರು ಇಪ್ಪತ್ತರಿಂದಲೂ ಕೂಡ ಸಹಾಯಕ ನಿರ್ದೇಶಕನ ಪ್ರಭಾರದಲ್ಲಿದ್ದಾಗ ಯಾವುದೇ ಗ್ರಾಮ ಪಂಚಾಯತಿಗೆ ಅಥವಾ ಆ ಒಂದು ಗ್ರಂಥಾಲಯ ಇರುವ ಗ್ರಾಮಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಗ್ರಂಥಾಲಯಕ್ಕೂ ತಪ್ಪದೇ ಒಂದು ಹಂಗೆ ವಿಸಿಟ್ ಕೊಡ್ತೀನಿ. ವಿಸಿಟ್ ಕೊಟ್ಟು ಆ ಟೈಮಿಂಗಲ್ಲಿ ಗ್ರಂಥಾಲಯದ ಸಮಯನೇ ಆಗಿದ್ದರೆ ಅಲ್ಲಿ ಯಾವ ಬುಕ್ಸ್ ಇದೆ, ಆವತ್ತಿನ ಡೈಲಿ ಓದುಗರು ಎಷ್ಟು ಜನ ಬಂದಿದ್ದಾರೆ, ಓದ್ತಾ ಇದ್ದಾರಾ ಇಲ್ವಾ, ಅಥವಾ ಬರ್ತಾ ಇದ್ದಾರಾ ಇಲ್ವಾ, ಅಥವಾ ಬರೀ ಗ್ರಂಥಾಲಯ ಮಾತ್ರ ಇದೆಯಾ, ಅಥವಾ ಅದು ಯಾವ ರೀತಿ ವ್ಯವಸ್ಥಿತವಾಗಿ ಇಟ್ಕೊಂಡಿದ್ದಾರೆ ಇಲ್ವಾ, ಇವನ್ನ ಸ್ವಲ್ಪ ಗಮನಿಸಿ ಅಥವಾ ಒಂದಷ್ಟು ಸಲಹೆ ಕೊಟ್ಟು ಬಂದಿರ್ತೀವಿ. ಬಹಳಷ್ಟು ಸುಧಾರಣೆ ಆಗಿದೆ. ಲಾಸ್ಟು ಕ ಒಂದು ಎರಡು ತಿಂಗಳ ಹಿಂದೆ ಮುದಿಮಡ್ಗು ಗ್ರಾಮ ಪಂಚಾಯತಿಯಲ್ಲಿ ನೀವಿದ್ರ? ಯಾರು ಮುದಿಮಡ್ಗು ಅವರು? ನೀವಿದ್ರ? ಇದ್ರಲ್ಲ ಅವತ್ತು. ಹಾಂ, ಅವ್ರು ಅಂಗನವಾಡಿಗೆ ಹೋದರು. ಅಂಗನವಾಡಿಗೆ ಹೋದ್ಮೇಲೆ ಲೈಬ್ರರಿ ಎಲ್ಲಿದೆ ಅಂದರು. ಹತ್ರನೇ ಇತ್ತು, ಕರ್ಕೊಂಡು ಬಂದ್ವಿ, ತೋರಿಸಿದ್ವಿ, ಚೆನ್ನಾಗಿತ್ತು. ಅಂದರೆ ಒಂದಷ್ಟು ಕೆಲಸ ಮಾಡಿ ಫ್ಲೋರ್ ಎಲ್ಲ ಚೆನ್ನಾಗಿ ಟೈಲ್ಸ್ ಎಲ್ಲ ಹಾಕಿ ಇಟ್ಟಿದ್ರು, ಕ್ಲೀನಾಗಿತ್ತು ಅಲ್ವಾ? ನಿಮ್ಮನ್ನು ಒಂದಷ್ಟು ಕ್ವಶನ್ಸ್ ಕೇಳಿದ್ರು, ಮತ್ತೆ ಕೇರಂ ಮಾಡ್ತಾ ಇದ್ರು. ಸಾರ್ ಹೇಳ್ತಾ ಇದ್ರು ಮಾತಾಡುವಾಗ ನಿಶಬ್ದತೆ ಇರಬೇಕು ಅಂತ. ಕೇರಂ ಮಾಡ್ತಾ ಇದ್ರು. ಅಲ್ಲಿ ಕೇರಮು ಕೊಟ್ಟಿದ್ದೀವಿ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ ಲೈಬ್ರರಿಗಳಿಗೆ ಕೇರಂ ಕೊಟ್ಟಿದ್ದೀವಿ, ಚೆಸ್ ಕೊಟ್ಟಿದ್ದೀವಿ. ಇದು ಬೇಸಿಗೆ ಸಮ್ ಟೈಮಲ್ಲಿ ಸ್ಕೂಲ್ ಸ್ಟೂಡೆಂಟ್ಸು ಊರುಗಳಲ್ಲೇ ಇರ್ತಾರೆ, ಸ್ಕೂಲ್ ಇರಲ್ಲ ಅಂತ ಟೈಮಲ್ಲಿ ಕೇರಂ ಆಡಲಿ ಚೆಸ್ ಆಡಲಿ ಅನ್ನೋ ಉದ್ದೇಶದಿಂದ ಕೊಟ್ಟಿದ್ವಿ. ಕೇರಂ ಮಾಡ್ತಾ ಇದ್ರು. ಸಿ ಒ ಸರ್ ಅದನ್ನು ನೋಡಿ ನೋಡಿ ಕೇರಂ ಮಾಡ್ತಾ ಇದ್ರೆ ಸೌಂಡ್ ಬರುತ್ತೆ, ಡಿಸ್ಟರ್ಬ್ ಆಗುತ್ತೆ, ಕೇರಮ್ಗೆ ಒಂದಷ್ಟು ಟೈಮ್ ಅಂತ ಮಿಸ್.
ಆಚರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮ. ನಾನು ಇಲ್ಲಿಗೆ ಬಂದಾಗ ಒಂದು ನೋವು ಏನಪ್ಪ ಅಂದ್ರೆ, ಗ್ರಂಥಪಾಲಕರು ದಿನಾಚರಣೆ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಓದುಗರು ಜೊತೆ ಸೇರಿದ್ರೆ ಚೆನ್ನಾಗಿರ್ತೈತಿ, ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಕಳೆ ಬರ್ತದೆ ಅಂತಕ್ಕಂಥ ಒಂದು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೀವೆಲ್ಲ ಯಾಕಂದ್ರೆ ಶ್ರಮಪಟ್ಟು ಪಾಪ ಆ ಗ್ರಂಥಾಲಯ ಬಾಗಿಲುಗಳನ್ನು ತೆರೆದು ಆ ನಿಮಗೆ ಸರ್ಕಾರ ಏನು ಸಮಯ ಕೊಟ್ಟೆ ಆ ಸಮಯ ಅವಧಿಯಲ್ಲಿ ಎಲ್ಲ ಒಂದು ಪುಸ್ತಕಗಳನ್ನ ಜೋಡಿಸಿ ಓದುಗರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಈಗಾಗಲೇ ನಾನು ತಾಲೂಕಿನಲ್ಲಿ ಕೆಲವು ಗ್ರಾಮ ಪಂಚಾಯತಿಗಳ ಸಂದರ್ಭದ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನ ಬೇರೆ ಬೇರೆ ರೀತಿಯಲ್ಲಿ ನಾವು ಹೋಗುವಂತ ಸಂದರ್ಭದಲ್ಲಿ ನಾನು ಅಲ್ಲಿ ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ಗ್ರಂಥಪಾಲಕರಿದ್ರು ಕೂಡ ಓದುಗರ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಏಕೆಂತ ಹೇಳಿದ್ರೆ ನನ್ನ ಅನಿಸಿಕೆ ಏನಂದ್ರೆ, ಯಾಕಂದ್ರೆ ಇದು ಗ್ರಂಥಪಾಲಕರದ್ದು ಲೋಪ ಅಂತಕ್ಕಂಥದ್ದಲ್ಲ. ಯಾಕಂದ್ರೆ ಇವತ್ತು ಲೋಪ.
ನೀರು ಸೌಲಭ್ಯನೂ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದೀವಿ. ಮತ್ತೆ ಗ್ರಂಥಾಲಯದಲ್ಲಿ ತಿಂಗಳ ತಿಂಗಳ ಒಂದೊಂದು ಸಾವಿರ ಕೊಡಬೇಕಂತ ಆದೇಶ ಆಗಿದೆ, ಆದರೆ ಎಲ್ಲೂ ಪಾಲನೆ ಆಗ್ತಾ ಇಲ್ಲ. ಒಂದು ಎರಡು ಮೂರು ಕಡೆ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕೈಯಿಂದ ಹಾಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಡೆಸ್ತಾ ಇದ್ವಿ ಲೈಬ್ರರಿಗಳು. ಪೇಪರ್ ಬಿಲ್ ಕೊಡ್ತಾ ಇಲ್ಲ ಸರ್, ಯಾಕಂದ್ರೆ ನಮ್ಮ ಸ ಅಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೆ ಬರಲಿ ಅಂತ. ಹಾಂ ಹೌದು ಸರ್. ಮತ್ತೆ ತಿಂಗಳ ತಿಂಗಳ ಪ್ರೋಗ್ರಾಮ್ಗಳು ಇರ್ತವೆ ಮಕ್ಕಳಿಗೆ, ಆ ಚಟುವಟಿಕೆಗಳಿಗೆ ಖರ್ಚು ವೆಚ್ಚನೂ ಭರಿಸ್ತಾ ಇಲ್ಲ ಪಂಚಾಯತಿಯವರು. ಯಾವ್ದ್ರಿಂದ ಕೊಡಬೇಕು ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಅದು ಸ್ವಲ್ಪ ಸರಿಪಡಿಸ್ಬೇಕು ಸರ್ ನ್ಯೂನತೆಗಳು. ಮತ್ತೆ ಶುಚಿತ್ವದ್ದು ಯಾವುದೇ ಭತ್ಯೆ ಆದೇಶ ಇದೆ, ಆದ್ರೂ ಭತ್ಯೆ ಕೊಡ್ತಾ ಇಲ್ಲ. ನಾವೇ ಎಲ್ಲ ಶುಚಿತ್ವ ಮಾಡಿಕೊಂಡು ಕೆಲಸ ನಿರ್ವಹಿಸಬೇಕಾಗುತ್ತದೆ. ಇಡೀ ಇಲ್ಲೇ ಇಲ್ಲ, ಇಡೀ ಜಿಲ್ಲೆನೂ ಪ್ರಾಬ್ಲಮ್ ಇದೆ. ಅಷ್ಟೇ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಪಡ್ಕೊಂಡು ಒಳ್ಳೆಯ ಉತ್ತಮ ನಾಗರಿಕರಾಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ನಮಗೆ ಇಷ್ಟೆಲ್ಲ ನಿಮಗೆಲ್ಲ ಒಂದು ಸಂಬಳ ಕೊಟ್ಟು, ನಮಗೆ ತರ ಸಂಬಳ ಎಲ್ಲ ಕೊಟ್ಟು ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನಂದ್ರೆ, ಎಲ್ಲರೂ ಒಳ್ಳೆಯ ಉತ್ತಮ ಪ್ರಜೆಗಳಾಗಬೇಕು, ಚೆನ್ನಾಗಿ ಜ್ಞಾನ ಸಂಪಾದನೆ ಮಾಡ್ಕೊಳ್ಬೇಕು, ಪುಸ್ತಕಗಳನ್ನ ಓದ್ಬೇಕು, ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಅಳವಡಿಸ್ಕೊಬೇಕು, ಉತ್ತಮ ನಾಗರಿಕರಾಗಬೇಕು, ಒಂದು ನಮ್ಮ ದೇಶದ ಉತ್ತಮ ಒಂದು ಪ್ರಜೆಗಳಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸರ್ಕಾರ ಇಷ್ಟೆಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಅದರಿಂದ ತಾವು ಏನು ಇದುವರೆಗೂ ಮಾಡ್ತಾ ಇದ್ದೀರಿ, ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚಿಗೆ ಎಲ್ಲರೂ ಪುಸ್ತಕಗಳನ್ನ ಓದುವಂತೆ ಅವರನ್ನ ಪ್ರೇರೇಪಿಸ್ಬೇಕು. ಆ ಒಂದು ಪುಸ್ತಕ ಓದುವಂತ ಹವ್ಯಾಸವನ್ನ ಎಲ್ಲರಲ್ಲೂ ಮೂಡಿಸ್ಬೇಕು. ಆ ಪುಸ್ತಕಗಳನ್ನ ಅದರ ಒಂದು ಸದುಪಯೋಗ ಪಡಿಸ್ಕೋಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಕೆಲಸ ಮಾಡ್ತೀರಿ, ಮುಂದೇನು ಮಾಡ್ತೀರಿ ಅಂತ ನಾನು ಹೇಳ್ತಾ ಮತ್ತೊಮ್ಮೆ ನಿಮಗೆ ಈ ಒಂದು ಗ್ರಂಥಪಾಲಕರ ದಿನಾಚರಣೆಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ,
ಗ್ರಂಥಪಾಲಕ ದಿನಾಚರಣೆಯ ಶುಭಾಶಯಗಳು. ಇವಾಗ ರಂಗನಾಥನ್ ವಿಚಾರ ಎಲ್ಲರೂ ಹೇಳಿದ್ದಾರೆ, ಪರಿಚಯ ಕಿರುಪರಿಚಯ ಇನ್ನೇನು ಮಾತಾಡೋದು ಬೇಡ. ಅವರ ಹುಟ್ಟಿದ ದಿನದ ಅಂಗವಾಗಿ ನಮ್ಮ ಗ್ರಂಥ ಇಡೀ ಭಾರತ ದೇಶದಲ್ಲಿ ಗ್ರಂಥ ಗ್ರಂಥಪಾಲಕ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಬಗ್ಗೆ ನಮ್ಮ ನಾಗರಾಜ್ ಸರ್ ತುಂಬಾ ಕಾಳಜಿ ವಹಿಸಿದವರಿಗೆ ನಮ್ಮ ಗ್ರಂಥಾಲಯ ಮೇಲ್ವಿಚಾರಕ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಸಾರ್ ಹೇಳ್ತಾ ಇದ್ದಾರೆ, ಬುಕ್ಸ್ ಎಲ್ಲ ಸೆಲೆಕ್ಷನ್ ಕಾಲ ಕಮಿಟಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಮೊದಲು ನಾವು ಜಿಲ್ಲಾ ಸಾರ್ವಜನಿಕ ಗ್ರಂಥಾಲಯದಲ್ಲಿದ್ದಾಗ ಅಲ್ಲೊಂದು ಕಮಿಟಿ ಇತ್ತು. ಅಲ್ಲಿ ಜಿಲ್ಲಾ ಅಧ್ಯಕ್ಷರು ಒಬ್ರು ಮೆಂಬರ್ ಆಗ್ತಾ ಇದ್ರು, ಪತ್ರಿಕೋದ್ಯಮ ಮಿತ್ರರೆಲ್ಲ ಇರ್ತಾ ಇದ್ರು, ಆಫೀಸರ್ಸ್ ಎಲ್ಲ ಇದ್ದು ಸೆಲೆಕ್ಷನ್ ಕಮಿಟಿ ಇತ್ತು. ಇವಾಗ ಆರ್ ಡಿ ಪಿ ಆರ್ ಬಂದ ಮೇಲೆ ಯಾವುದೇ ಕಮಿಟಿ ಇನ್ನೂ ಮಾಡಿಲ್ಲ, ರಚನೆ ಮಾಡಿಲ್ಲ. ಮತ್ತೆ ಗ್ರಂಥಾಲಯಕ್ಕೆ ಒಂದು ಶೌಚಾಲಯ ಅಂತ ಹೇಳ್ತಾ ಇದ್ದಾರೆ. ಆ ಇದರಲ್ಲಿ ನರೇಗಾದಲ್ಲಿ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ ಸರ್. ತಮ್ಮಪ್ಪ ಸರ್, ನರೇಗಾದಲ್ಲಿ ಮಾಡ್ಬೋದು ಅಂತ ಡಿ ಎಸ್ ಹತ್ರ ಮಾತಾಡಿದ್ವಿ ನಾವು. ನರೇಗಾದಲ್ಲಿ ಒಂದೊಂದು ಗ್ರಂಥಾಲಯಕ್ಕೆ ಒಂದೊಂದು ಶೌಚಾಲಯ ಬೇಕು ಅಂತ ಹೇಳಿ.
ಡಿ ವಿ ಜಿ ಗುಂಡಪ್ಪ ಅವರು ಮಾತಾಡ್ತಾರೆ, ತೆರೆದ ಕಿಟಕಿ ಮನೆಯ ಬೆಳಕಿಗೆ, ತೆರೆದ ಪುಸ್ತಕ ಮನದ ಬೆಳಕಿಗೆ ಅಂತ ನಮ್ಮ ಇದೇ ನಮ್ಮ ಮುಳಬಾಗಿಲು ತಾಲೂಕಿನ ಕವಿಗಳಾಗಿರ್ತಕ್ಕಂಥ ಡಾಕ್ಟರ್ ಡಿ ವಿ ಜಿ ಗುಂಡಪ್ಪ ಅವರು ಹೇಳಿದ್ದಾರೆ. ಅಂದ್ರೆ ತೆರೆದ ಕಿಟಕಿ, ಈಗ ನಾ ಕಿಟಕಿಯನ್ನ ತೆರೆದಾಗ ಮನೆಯಲ್ಲಿ ಬೆಳಕು ಬರ್ತದೆ. ಹಾಗೆ ತೆರೆದ ಪುಸ್ತಕ ಅಂದ್ರೆ ನಾವು ಪುಸ್ತಕಗಳನ್ನು ಓದಿದಾಗ ಆವಾಗ ನಮ್ಮಲ್ಲಿ ಜ್ಞಾನ ಬರುತ್ತೆ. ಅಂದ್ರೆ ನಾವು ಕಿಟಕಿ ತೆಗೆದಾಗ ಹೇಗೆ ಕತ್ತಲು ಹೋಗಿ ಬೆಳಕು ಬರ್ತದೋ ಅದೇ ರೀತಿ ನಾವು ಪುಸ್ತಕಗಳನ್ನ ಓದಾಗ ನಮ್ಮಲ್ಲಿ ಇದು ಅಜ್ಞಾನವನ್ನ ಹೋಗ್ಲಾಡಿಸಿ ಮತ್ತು ನಾವು ಜ್ಞಾನವನ್ನ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ನಮ್ಮ ಈ ಒಂದು ಜಗತ್ತು ಬೆಳಕಾಗಬೇಕಾದ್ರೆ ಸೂರ್ಯ ಎಷ್ಟು ಅವಶ್ಯಕವೋ ಅದೇ ರೀತಿ ನಮ್ಮ ಬಾಳು ಬೆಳಕಾಗಬೇಕಾದ್ರೆ ನಮ್ಮ ಈ ಒಂದು ಪುಸ್ತಕಗಳ ನಿಧಿ ಅಂತೇನು ಗ್ರಂಥಾಲಯ ಅಂತ ಏನು ಕರಿತೀವಿ, ಅದು ಅತ್ಯಂತ ಅಮೂಲ್ಯವಾದುದು ಮತ್ತು ಅವಶ್ಯಕವಾಗಿರ್ತಕ್ಕಂಥ ಈ ಗ್ರಂಥಾಲಯಗಳು. ಇದು ಕೇವಲ ಗ್ರಂಥಾಲಯ ಅಲ್ಲ, ಅದು ಜ್ಞಾನದ ಭಂಡಾರ ಕೇಂದ್ರವಾಗಿರ್ತಕ್ಕಂಥದ್ದು ಗ್ರಂಥಾಲಯ. ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ನಮ್ಮ ತಾಲೂಕ್ ಪಂಚಾಯತಿಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸರ್ ಅವರೇ, ಹಾಗೆಯೇ ತಾಲೂಕು ಜಿಲ್ಲಾ ಗ್ರಂಥಪಾಲಕರ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕಟರಾಮ ರೆಡ್ಡಿ ಅವರೇ, ಹಾಗೆಯೇ ಚೆಲ್ಗಾನಹಳ್ಳಿ ಗ್ರಾಮ ಪಂಚಾಯತಿಯ ಗ್ರಂಥಪಾಲರಾಗಿದ್ದ ಶ್ರೀಯುತ ರಾಘವೇಂದ್ರ ಅವರೇ, ಹಾಗೆಯೇ ನಮ್ಮ ತಾಲೂಕು ಪಂಚಾಯತಿಯ ನರೇಗಾ ಕಾಮಗಾರಿಯ ಸಹಾಯಕ ನಿರ್ದೇಶಕರಾಗಿದ್ದ ಹಾಗೂ ಪ್ರಭಾರಿ ಮತ್ತು ಪಿ ಡಿ ಆಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿದ್ದ ಶ್ರೀಯುತ ರಾಮಪ್ಪ ಅವರೇ, ಹಾಗೆಯೇ ನಮ್ಮ ಉದಯವಾಣಿ ಪತ್ರಿಕೆಯ ವರದಿಗಾರರು ಹಾಗೂ ಕವಿಗಳು ಸಾಹಿತಿಗಳಾಗಿರ್ತ ಶ್ರೀಯುತ ನಾಗರಾಜ್ ಅವರೇ, ಹಾಗೆಯೇ ನಮ್ಮ goodbye ವಾಹಿನಿಯ ಆಗಿರ್ತಕ್ಕಂಥ ಶ್ರೀಯುತ ಸತೀಶ್ ಅವರೇ, ಹಾಗೆಯೇ ನಮ್ಮ ಇದಕ್ಕೆ ತಾಲೂಕು ಗ್ರಂಥಪಾಲಕರ ಒಂದು ಕಾರ್ಯದರ್ಶಿ ಅಂತ ಶ್ರೀಯುತ ಗೋವಿಂದಪ್ಪನವರೇ, ಮತ್ತೆ ಮ ತಾಲೂಕಿನಿಂದ ಎಲ್ಲ ಪಂಚಾಯತಿಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ಗ್ರಂಥಪಾಲಕರೇ.
ಹೇಳದ ಆ, ಅಂದ್ರೆ ಒಂದು ಇಬ್ರು ಓದ್ತಾ ಇದ್ರೆ ಇಬ್ರು ಡಮ ಡಮ ಅಂತ ಕೆರೆ ಮಾಡ್ಕೊಂತಾ ಇದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ಆ ಓದೋರ ಕೆಲವ್ರ ಗಮನ ಓದೋ ಕಡೆ ಇರಲ್ಲ, ಕೆಲವ್ರಿಗೆ ಏನು ಸೌಂಡ್ ಇರಬಾರ್ದು ಓದ್ತಾ ಇರ್ಬೇಕಾದ್ರೆ. ನನಗೂ ಅಷ್ಟೇ, ಓದ್ತಾ ಇರ್ಬೇಕಾದ್ರೆ ಬೇರೆ ಏನು ಸೌಂಡ್ ಇರಬಾರ್ದು, ಆ ರೀತಿ ಇರುತ್ತೆ. ಆ, ಮತ್ತೆ ಇನ್ನೊಂದು ಬಿ ಒ ಸರು ಹೇಳ್ತಾ ಇದ್ರು, ಲೈಬ್ರರಿ ಈಗ ನಮಗೆ ಪ್ರತಿ ಶನಿವಾರ, ಶನಿವಾರನೇ ಅಲ್ವಾ, ಪ್ರತಿ ಶನಿವಾರ ಒಂದು ಆನ್ಲೈನ್ ಪ್ರೋಗ್ರಾಮ್ ನಡೀತಾ ಇರುತ್ತೆ sir. Mysuru S I R ಡಿಂದಾನೇ ಪ್ರಾಯೋಜಿತ, ಅವರಿಂದಾನೇ ಸ್ಪಾನ್ಸರ್ ಆಗಿರುತ್ತೆ, ಅವರೇ ನಡೆಸ್ಕೊಡ್ತಾರೆ. ಇವರು ಅದನ್ನು ಕನೆಕ್ಟ್ ಮಾಡಿ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಮತ್ತು ಲೈಬ್ರರಿಯಲ್ಲಿ ಇಂಟ್ರೆಸ್ಟ್ ಆಗಿ ಓದಕ್ಕೆ ಯಾರು ಬರ್ತಾರೋ ಅವ್ರಿಗೆ ಕೇಳಿಸ್ತಾರೆ. ಅದನ್ನು ತುಂಬಾ ಇಂಟ್ರೆಸ್ಟ್ ಆಗಿ ಪ್ರೋಗ್ರಾಮ್ಸ್ ಇರುತ್ತೆ, ಸಿಂಪಲ್ ಆಗಿರುತ್ತೆ. ಆ ಪ್ರೋಗ್ರಾಮ್ಸ್ ಅಲ್ಲಿ ನಿಮ್ಮ ನಮ್ಮ ಸ್ಕೂಲ್ಸ್ ಸ್ಟೂಡೆಂಟ್ಸು ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅಲ್ವಾ, ಇನ್ವಾಲ್ವ್ ಆಗ್ತಾರೆ. ಅದಕ್ಕೆ ಆ, ನಮ್ಮ ಕನ್ಸರ್ನ್ ದಿನ ದಿನ ಯಾವ ದಿನ ಆ ಪ್ರೋಗ್ರಾಮ್ ಇರುತ್ತೆ.
ಹಾಂ, ಹೌದು ಸರ್, ಇದು ಇದು ಗ್ರಂಥಾಲಯದ ಇದು. ಹಾಂ. ಹಾಂ.